Hi hello friends, welcome back to my channel. ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮಿದ್ದೀನಿ ನೋಡಿರಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಇವಾಗ ನೋಡ್ರಿ ಫ್ರೆಂಡ್ಸ, ನಮ್ಮ ಮಾಮ ಕೋಲಾರಕ್ಕೆ ಹೋಗಿದ್ರಿ. ಅವರು ನೋಡ್ರಿ ಮೀನಾ ತಂದಾರ ನೋಡ್ರಿ. ಏನು ಮಾಡತ್ತಿ ಮಮ್ಮಿ ನೀ? ಹಿಟ್ಟು ಅದು ಹಾಕಿಲ್ಲ, ಇದು ಎದ್ರದ್ದು ಹಿಟ್ಟು?
ನಾನು ಕಡ್ಲಿ ಹಿಟ್ಟು, ಸ್ವಲ್ಪ ಉಪ್ಪು.
ಹಾಂ, ಹಾಂ. ಏನು ಮಾಡತ್ತೀನಿ?
ಬಜ್ಜಿ ಮಾಡಾಕತ್ತೀನಮ್ಮ, ಬಿಸಿ ಬಿಸಿ ಮಿರ್ಚಿ ಬಜ್ಜಿ ಮಾಡಾಕತ್ತೀನಿ.
ಮಿರ್ಚಿ ಬಜ್ಜಿ ಏನು? ಹಾಂ, ಇಲ್ಲಿ ನೋಡ್ರಿ ಮೆಣಸಿನ್ಕಾಯಿ ಎಷ್ಟು ದಪ್ಪ ದಪ್ಪ ಮತ್ತು ಉದ್ದದದಾವ ನೋಡ್ರಿ ಇಲ್ಲಿ ರೀ. ಇದ್ರೊಳಗೆ ಏನೇನು ಹಾಕಿ ಮತ್ತೊಮ್ಮೆ ಹೇಳು ಮಮ್ಮಿ.
ಉಪ್ಪು ಹಾಕಿನಿ ಸ್ವಲ್ಪ, ಅದು ಕಡಲೆ ಹಿಟ್ಟು, ಅಜ್ವಾನ್ ಹಾಕೀನಿ, ಸ್ವಲ್ಪ ಹಾಕೀನಿ ಅಜ್ವಾನ್.
ಹಾಂ, ಕಡಲೆ ಹಿಟ್ಟು, ಅಜ್ವಾಯಿನ. ಹಾಂ ಹಾಂ. ಈಗ ಇದು ಮಾಡ್ತೇನೆ ಮಮ್ಮಿ. ಹಾಂ, ಬಜ್ಜಿ ಮಾಡತ್ತಾರ ನೋಡ್ರಿ ಮಮ್ಮಿ ರೀ. ಬಿಸಿ ಬಿಸಿ ರೀ, ಚಳಿಗಾಲ ಒಳಗೆ ರೀ ಚಾರಿ ಮತ್ತು ಬಿಸಿ ಬಿಸಿ ಮಿರ್ಚಿ ಬಜ್ಜಿ ಅಲ್ಲ ಮಮ್ಮಿ?
ಹ್ಞೂ.
ಹಾಂ. ಇವಾಗ ನೋಡ್ರಿ ಫ್ರೆಂಡ್ಸ, ಮಮ್ಮಿ ಹಿಟ್ಟು ಕಲ್ಸಾತಾರ ನೋಡ್ರಿ ಇಲ್ಲಿ ರೀ. ಇದು ಮಿರ್ಚಿ ಬಜ್ಜಿ ಭಾಳ ಚೆಂದಾಗಿ ಬರ್ತದೆ ನೋಡ್ರಿ. ಅಜ್ವೈನ್ ಒಂದು ಹಾಕಿದ್ರಿ ಮಿರ್ಚಿ ಬಜ್ಜಿ ಭಾಳ ಟೇಸ್ಟಾಗಿ ಬರ್ತಾವ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ಇದ್ರೊಳಗೆ ಬಜ್ಜಿ ಎಲ್ಲೋ ಎಲ್ಲೋ ಬರಲಿ ಅಂತ ಪೂರ ರೀ ನೋಡ್ರಿ.
ಅರ್ಶಿನ.
ಸ್ವಲ್ಪ ಅರಿಶಿಣ ಹಾಕ್ತಾರೆ ನೋಡ್ರಿ ಮಮ್ಮಿ, ಒಂದು ಚುಟ್ಕಿ ಅರ್ಶಿಣ ಹಾಕ್ರಿ ಮೇಡಮ್. ಇವಾಗ ನೋಡ್ರಿ ಫ್ರೆಂಡ್ಸ, ಎಣ್ಣೆ ಕಾಯ್ಸಕ್ಕಿಟ್ಟು ನೋಡ್ರಿ ಇಲ್ಲಿ ರೀ. ಇಲ್ಲಿ ಬಜ್ಜಿ ಹಿಟ್ಟು ರೆಡಿ ಆಗಿತ್ತು ನೋಡ್ರಿ ಇಲ್ಲಿ ರೀ. ಈಗ ಎಣ್ಣೆ ಕಾಯತ್ತದ ನೋಡ್ರಿ ಫ್ರೆಂಡ್ಸ್. ಇವಾಗ ನೋಡ್ರಿ ಫ್ರೆಂಡ್ಸ, ಮಮ್ಮಿ ರೀ ಇದ್ರೊಳಗೆ ಬಜ್ಜಿ ಹಾಕ್ಯಾರ ನೋಡ್ರಿ.
ಬಿಸಿ ಬಿಸಿ ಬಜ್ಜಿ.
ನೋಡ್ರಿ ಫ್ರೆಂಡ್ಸ,
ಬಜ್ಜಿ ಇಲ್ಲ ಮೀ, ಹಿಟ್ಟು ಹಾಕೀನಿ.
ಆಮೇಲೆ ಬಜ್ಜಿ ಆಗ್ತಾವ ನೋಡ್ರಿ ಫ್ರೆಂಡ್ಸ. ಈ ಇದ್ರ ಇದು ಬಜ್ಜಿ ಕಲರ್ ಚೇಂಜ್ ಆಗುವರೆಗೂ ಅದು ಹಾಗೆ ಹುರ್ಕೋಬೇಕ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ಮಮ್ಮಿ ಅದ್ರೊಳಗೆ ಹಿಟ್ಟು ಹಾಕತ್ತಾರ ನೋಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ಮಮ್ಮಿ ಇನ್ನೊಂದು ಟ್ರಿಪ್ ಹಾಕತ್ತಾರ ನೋಡ್ರಿ ಇದ್ರೊಳಗೆ ಹಿಟ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಹಿಂಗೆ ಆಗುತ್ತೆ ಅಂತ ಗೊತ್ತೇ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ್. ನಮ್ಗೆ ಗ್ಯಾಸ್ ಖಲಾಸ್ ಆಗಿಬಿಡತ್ರಿ ಫ್ರೆಂಡ್ಸ್. ಈಗ ಬಜ್ಜಿ ಮಾಡಾಕತ್ತಿದ್ದೀವಿ ರೀ, ನಮ್ಮ ಮನ್ಯಾಗ ಗ್ಯಾಸೇ ಖಲಾಸ್ ಆಗಿಬಿಡತ್ರಿ. ನಂಬರ್ ಹಚ್ಚಿವ್ರಿ, ಟಾಕಿನೇ ತೊಗೊಂಬಂದು ಕೊಟ್ಟು ನೋಡ್ರಿ. ಇಲ್ಲಿ ನೋಡ್ರಿ, ಇನ್ನು ಗ್ಯಾಸ್ ಖಲಾಸ್ ರೀ.
ಇನ್ನ ಎಷ್ಟು ಹಿಟ್ಟು?
ಅಯ್ಯೋ, ಇಷ್ಟು ಹಿಟ್ಟು ಐತ್ರಿ. ಆಗಿದ್ದೆ 3 ಬಜ್ಜಿ ಆಗ್ಯಾವ್ರಿ. ಇಷ್ಟು ಅಲ್ಲಿ ಹಾಕಿದ್ದೆ ರೀ, ಸ್ವಲ್ಪ ಗ್ಯಾಸ್ ಖಲಾಸ್ ಆಗೈತ್ರಿ. ಈಗೇನು ಮಾಡೋದು ಗೊತ್ತಾಗತ್ತಿಲ್ಲ ರೀ.
ಮಮ್ಮಿ, ಏನು ಮಾಡಬೇಕು?
ನೋಡಿರಿ ಫ್ರೆಂಡ್ಸ, ಈಗರೆ ಗ್ಯಾಸ್ ಖಲಾಸ್ ಆಗಿತ್ತು ರೀ ನಮ್ಮ ಮನ್ಯಾಗ ರೀ. ಇವ್ರ ಪಪ್ಪ ನನಗರೆ ಬೈದ್ ಕೇಸಿಂದ ಗ್ಯಾಸ್ ಟಾಕಿ ತುಂಬ್ಕೊಬರಕ್ಕೆ ಹೋಗ್ಯಾರ ಈಗ. ನೀನು ಮೊದಲೇ ಹೇಳಬೇಕಿಲ್ಲ ಅಂತ ಹೇಳಕತ್ತಿದ್ದು. ನಾನು ಏನು ಗೊತ್ತ್ರಿ, ನಂಬರ್ ಹಚ್ಚೀನಿ ರೀ ನಾ, ಅವ್ರು ತೊಗೊಂಬಂದು ಕೊಟ್ಟೆ ಇಲ್ಲ ಗ್ಯಾಸಿನವ್ರಿ. ಎರಡು ಟಾಕಿ ಇದ್ರೂ ಹಿಂಗೆ ಮಾಡಾಕತ್ತಿ ಅಂತೇಳಿ ನನ್ಗೆ ಬೈದ್ಸಿಂದ ಈಗ ಭಾಳ ಸಿಟ್ಟಾಗಿದ್ರಿ. ತೊಗೊಂಡು ಹೋಗ್ಯಾರ ಈಗ ತುಂಬ್ಕೊಂಬರಾಕ್ರಿ. ಅದ್ರಾಗ ಬಜ್ಜಿ ಮಾಡಾಕತ್ತಿದ್ದೀವ್ರಿ. ಅಡ್ಗೆ ಆಗಿತ್ತು ನಮ್ದು ರೀ. ಇವ್ರು ಬಜ್ಜಿ ಬೇಡಿದ್ರಿ ಸಂಜೆಗೆ ರೀ. ಇವ್ರ ಸಂಬಂಧ ಬಜ್ಜಿ ಮಾಡಾಕತ್ತಿದ್ರೆ ನಾ ಗ್ಯಾಸ್ ಖಲಾಸ್ ಆಗಿಬಿಡುತ್ತೆ ರೀ. ಈಗ ರೇ ತುಂಬ್ಕೊಂಬರಕ್ಕೆ ಹೋಗ್ಯಾರ, ಭಾಳ ಸಿಟ್ನಾಗ ಅದಾರ ರೀ ಅವ್ರು. ಅದೇ ಈ ಕೆಲ್ಸದ ಮ್ಯಾಗಿಂದ ಬಂದು ಮನ್ಯಾಗ ಕೂತಿದ್ರಿ. ಅದ್ರ ನಾ ಗ್ಯಾಸ್ ಖಲಾಸ್ ಆಗೈತೆ ಅಂತ ಹೇಳಿ ಸಿಟ್ಟು ಬತ್ತು ಅಂದ್ ಸಿಟ್ಟು ಅಂತಂದ್ರೆ ನಿಮ್ಗೆ ಮೊದಲೇ ಹೇಳಿನ ನಾ, ಎಕ್ಸ್ಟ್ರಾ ತೊಗೊಂಬಂದು ಇಡ್ರಿ ಅಂಥೇಳಿ. ನಾವೊಂದು ಮಾಡಕ್ಕೆ ಹೋಗ್ತೀವಿ, ಅದೊಂದು ಆಗ್ತೈತೆ ರೀ.
ನೋಡ್ರಿಪ್ಪ, ನಮ್ಮ ಆಲಿಯಾಗ ಒಂದು ಆರಾಮ ಇಲ್ರಿ ಇವತ್ತು. ಯಾಕೆ ಆಕಿಗೆ ಅಚಾನಕ್ ಆರಾಮ್ ತಪ್ಪೈತ್ರಿ. ಆಕಿಗೆ ಮತ್ತು ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕಂತಂದ್ರೆ ಇವತ್ತು ಐತ್ವಾರ ಅಲ್ರಿ, ಇವತ್ತು ಜಾಸ್ತಿ ಇಲ್ಲಿ ದವಾಖಾನೆ ಖುಲ್ಲ ಇರಲ್ರಿ. ಇಲ್ಲಿ ಶ್ರೇಯಾ ಮೇಡಮ್ ಹತ್ರ ತೋರಿಸ್ತಿದ್ದೀವಿ ರೀ. ಇವತ್ತು ಅವ್ರದ್ದು ದವಾಖಾನೆ ಬಂದಿರ್ತೈತ್ರಿ. ಈಗೆಲ್ಲ ಅಲ್ಲಿ ಘೋರ್ಪಡೆ ಒಂದು ಐತ್ರಿ ಅಲ್ಲಿ ಶಾಪೇಟ್ಯಾಗ ರೀ, ಅಲ್ಲಿ ಕರ್ಕೊಂಡು ಹೋಗ್ಬೇಕಂತ ಮಾಡೀನಿ ರೀ. ನೋಡುಮ್ ಏನಾಗ್ತಿತ್ತು ಏನು ಗೊತ್ತಿಲ್ಲ ರೀ. ನೋಡಿರಿ, ಈಗ ನಮ್ಮ ಮನೆಯವ್ರು ಗ್ಯಾಸ್ ಟಾಕಿ ತುಂಬ್ಕೊಂಬಂದ್ರಿ, ಇಲ್ಲಿ ಇಟ್ಟಾರ ನೋಡ್ರಿ ಇಲ್ಲಿ. ಈಗ ಅಡುಗೆ ಅಂದ್ರೆ ಬಜ್ಜಿ ಈಗ ಮಾಡ್ಬೇಕು ನೋಡ್ರಿ. ನಮ್ಮ ಗ್ಯಾಸ್ ಟಾಕಿ ಮನ್ಯಾಗ ಈ ಥರ ಪ್ರಾಬ್ಲಮ್ ಆಗ್ಬಿಡ್ತು ನೋಡ್ರಿ.
ಒಮ್ಮಿಲ್ಗೆ.
ಒಮ್ಮಿಲ್ಗೇನೆ ರೀ. ಅದೂ ಮೊದಲೇ ಗಂಡು ಮಕ್ಳು ಸಿಟ್ಟಿನಾಗ ಇರ್ತಾರೆ ಕೆಲ್ಸದ ಮ್ಯಾಲಿಂದ ಬಂದ್ರಿ.
ಇವಾಗ ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಟಾಕಿ ಎಕ್ಸ್ಚೇಂಜ್ ಮಾಡತ್ತಾರ ನೋಡ್ರಿ. ಇದು ವಿನಾಯಕ್ ಪಪ್ಪ ಹೋಗಿ ತುಂಬ್ಕೊಂಡು ಬಂದಾರಿ. ಇದು ಕಲಾಸ್ ಆಗಿದ್ದು ಗ್ಯಾಸ್ ಟಾಕಿ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಇದ್ರೊಳಗೆ ಇದು ಏನು ಮಮ್ಮಿದು ಸಿಲಿಂಡರ್ ಪೈಪ.
ಇದು
ಹಾಂ, ಅದೇ ಅದೇ ಮಮ್ಮಿ. ಇವಾಗ ನೋಡ್ರಿ ಫ್ರೆಂಡ್ಸ, ಗ್ಯಾಸ್ ಖಲಾಸ್ ಆಗಿತ್ತು ನೋಡ್ರಿ. ಈಗ ತುಂಬ್ಕೊಂಡು ಬಂದು ಇಲ್ಲಿ ಗ್ಯಾಸ್ ಹತ್ ನೋಡ್ರಿ. ಈಗ ಸದ ಬಜ್ಜಿ ಮಾಡೋಣ್ರಿ.
ಇಷ್ಟ ಕೂತಾವ ಇದ್ರಾಗ ಹಾಕಿದ್ದು.
ಹ್ಞೂ ಮಮ್ಮಿ.
ಎಂಥದಾರ ಮುರ್ತಿತ್ತೇವ ಇವತ್ತು ಮಾಡೋದು.
ನೋಡಿ ಫ್ರೆಂಡ್ಸ, ಇನ್ನ ಇಷ್ಟು ಹಿಟ್ಟು ಉಳ್ದದ್ರಿ ಮತ್ತು ಮೆಣಸಿನ್ಕಾಯಿ ಉಳ್ದಾವ್ರಿ. ಎರಡೇ ಬಜ್ಜಿ ಇದ್ವು ರೀ.
ಮೂರು ನಾಲ್ಕು.
ಒಂದಿನ ತಿಂದಿನಿ ನೋಡ್ರಿ ಫ್ರೆಂಡ್ಸ, ಮೂರು ಮಾಡಿದ್ರಿ ಮಮ್ಮಿ ರೀ. ಇಲ್ಲಿ ಎರಡು ಬಜ್ಜಿ ಉಳ್ದಾವ್ರಿ, ಅಲ್ಲಿ ಎಷ್ಟು ಬಜ್ಜಿ ಅದಾವ್ರಿ. ಅದ್ರ ಮೇಲೆ ಅದು ಐನಾ ಬಜ್ಜಿ ಮಾಡತ್ತಿದ್ದೀವಿ ರೀ. ಸಿಲಿಂಡರ್ ಖಲಾಸ್ ಆಗ್ಬಿಡ್ತ್ರಿ. ಪಟಕ್ಕನೆ ಪಪ್ಪ ಮತ್ತು ತುಂಬ್ಸ್ಕೊಂಡ್ ಬಂದಾರಿ. ಮತ್ತು ಅದೇ ಪಪ್ಪ ಕೆಲ್ಸದ ಮ್ಯಾಲೆ, ಹಾಂ, ಅದೇ ಪಪ್ಪ ಕೆಲ್ಸದ ಮ್ಯಾಲೆ ಇದ್ರಂದರೆ ತುಂಬ್ಕೊಂಡು ಬರೋರು ಯಾರೂ ಇದ್ದಿದ್ದಿಲ್ರಿ.
ಮಮ್ಮಿ ಬೈಸ್ಕೊಂಡ್ರಿ.
ಮತ್ತು ಪಪ್ಪ ಇದ್ರಂತ ಚಲೋ ಐತ್ರಿ. ನಾಳೆ ಮುಂಜಾನೆ ಮತ್ತು ಸ್ಕೂಲಿಗೆ ಅದು ಹೋಗ್ಬೇಕಿಲ್ರಿ ಮಮ್ಮಿ, ಟಿಫನ್ ಅದು ಹ್ಯಾಂಗೆ ಮಾಡ್ತಿದ್ರಿ ಅಂತ ಅದು. ಇವಾಗ ನೋಡಿರಿ ಫ್ರೆಂಡ್ಸ, ನಾ ಚಾ ಮತ್ತು ಚಾ ಕುಡಿಯತ್ತೀನಿ ರೀ ಮತ್ತು ಬಜ್ಜಿ ತಿನ್ನತ್ತೀನಿ ರೀ. ಮತ್ತು ನನ್ನ ಜೊತೆ ಗುಡ್ಡೆ ಬಿಸ್ಕಿಟ್ ನೋಡಿರಿ. ನಮ್ಮ ತಂಗಿನೂ ಇಲ್ಲಿ ಚಾ ಬಜ್ಜಿ ಮತ್ತು ತಿನ್ನತ್ತಾಳ ನೋಡ್ರಿ ಇಲ್ಲಿ ರೀ. ನಾನು ಚಾ ಮತ್ತು ಬಜ್ಜಿ ತಿನ್ನತ್ತೀನಿ. ಇವಾಗ ನೋಡ್ರಿ ಫ್ರೆಂಡ್ಸ, ನಮ್ಮ ಬಿಸಿ ಬಿಸಿ ಬಜ್ಜಿ ಮತ್ತು ಬಿಸಿ ಬಿಸಿ ಚಹಾ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ. ಇದು ಸಂಜೆ ಟೈಮಿಗೆ ರೀ ಸ್ನ್ಯಾಕ್ಸ್ ಭಾಳ ಚಾ ಜೊತೆ ಭಾಳ ಚಲೋ ರೀ ಫ್ರೆಂಡ್ಸ್. ಇದು ಸ್ನ್ಯಾಕ್ಸ್ ಇದು ರೀ ಬಜ್ಜಿ ರೀ. ನೋಡ್ರಿ ಫ್ರೆಂಡ್ಸ, ಇದ್ರೊಳಗೆ ಇನ್ನೊಂದು ಇದು ಬಿಸ್ಕಿಟ್ ಇದ್ದರೆ ಭಾಳ ತುಂಬ ಚೆನ್ನಾಗಿ ಫ್ರೆಂಡ್ಸ್. ನೋಡ್ರಿ, 6 ಗಂಟೆ ಸಂಜೆಗೆ ಇದು ಸ್ನ್ಯಾಕ್ಸ್ ಫ್ರೆಂಡ್ಸ. ಇವಾಗ ನೋಡ್ರಿ ಫ್ರೆಂಡ್ಸ, ಬಿಸ್ಕಿಟ್ನು ನಮ್ಮ ಮಮ್ಮಿ ಇಲ್ಲಿ ಇಟ್ಟಾರ ನೋಡ್ರಿ. ಈಗ ಸದ ಅಲ್ಲಿ ಬಿಸ್ಕಿಟ ಪ್ಯಾಕೆಟ್ ತಂದಾರಿ ಪಪ್ಪ ರೀ. ಅದಕ್ಕೆ ನೋಡ್ರಿ ಇಲ್ಲಿ ರೀ ಎಷ್ಟು ಚೆನ್ನಾಗಾಗಿ ಬಂದವು ನೋಡ್ರಿ ಫ್ರೆಂಡ್ಸ್. ಇದು ಒಮ್ಮೆ ನೀವು ಬಜ್ಜಿ ಒಮ್ಮೆ ಟ್ರೈ ಮಾಡಿ ನೋಡ್ರಿ ಫ್ರೆಂಡ್ಸ. ಭಾಳ ರೋಡ್ ಸೈಡ್ಕಿಂತ ಭಾಳ ಇದು ಟೇಸ್ಟ್ ಬಂದಾವ್ರಿ ಬಜ್ಜಿ ರೀ. ನೋಡ್ರಿ ಫ್ರೆಂಡ್ಸ, ಚಾ ಮತ್ತು ರೀ ಬಿಸ್ಕಿಟ್ ರೀ. ಇದು ನಿಮ್ಗೆ ವಿಡಿಯೋ ಹ್ಯಾಂಗೆ ಅನ್ನಿಸ್ತ್ರಿ ಫ್ರೆಂಡ್ಸ, ಬಜ್ಜಿ ರೆಸಿಪಿನೂ ಹ್ಯಾಂಗೆ ಅನ್ನಿಸ್ತ್ರಿ ಅಂದ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ ಫ್ರೆಂಡ್ಸ. Bye friends.